ವೀಕ್ಷಕರೇ ನಮಸ್ಕಾರ, ನನ್ನ ಹೆಸರು ಜಯಚಂದ್ರ ಅಂತ ಹೇಳಿ. ನಾನು MSc forestry ಪದವೀಧರನಾಗಿರುತ್ತೇನೆ. ಪದವಿ ಆದಮೇಲೆ ಏನು ಮಾಡಬೇಕು ಅಂತ ಹೇಳಿ ಯೋಚನೆ ಮಾಡಿದಾಗ ನಾನು ಓದಿದ್ದು ಜೇನು ಕೃಷಿ ಮೇಲೆ ನಂದು ಹಲವಾರು ರಿಸರ್ಚ್ಗಳನ್ನು ನಾನು ಮಾಡಿದ್ದೇನೆ. ಸೊ ಇದರಲ್ಲೇ ಒಂದು ಉದ್ಯಮ ಏನಾದ್ರು ಸ್ಟಾರ್ಟ್ ಮಾಡೋಣ ಅಂತ ಹೇಳ್ಕೊಂಡು ಜೇನು ಕೃಷಿಲೇ ಉದ್ಯಮ ಸ್ಟಾರ್ಟ್ ಮಾಡಿದ್ದೀನಿ. ಯಾವ ಥರ ಅಂದರೆ, ಇವಾಗ ರೈತರು ಯಾರು ಹೊಸದಾಗಿ ಜೇನು ಕೃಷಿ ಸ್ಟಾರ್ಟ್ ಮಾಡಬೇಕು ಅಂದರೆ ಅವರಿಗೆ ಗೊತ್ತಿರೋದಿಲ್ಲ ಯಾವ ಯಾವ ಥರ ಹೋಗಬೇಕು, ಹೇಗೆ ಸ್ಟಾರ್ಟ್ ಮಾಡಬೇಕು ಅಂತ ಹೇಳಿ. ನಮ್ಮ ಸಂಸ್ಥೆ ಬಂದ್ಬಿಟ್ಟು ಒನ್ ಸ್ಟಾಪ್ ಸೊಲ್ಯೂಷನ್ ಥರ ಕೊಡ್ತಾ ಇದೆ. ಇಲ್ಲಿ ನೋಡ್ತಾ ಇದ್ದೀರಾ, ಈ ಫಾರ್ಮಲ್ಲಿ ಪೆಟ್ಟಿಗೆಗಳು ಇಟ್ಟಿದ್ದೀವಿ. ಹೊಲದಲ್ಲಿ ಯಾಕೆ ಪೆಟ್ಟಿಗೆಗಳು ಇಡಬೇಕು, ಅದ್ರ ಮಹತ್ವ ಏನು, ಅದನ್ನ ತಿಳ್ಕೊತಾ ಹೋಗೋಣ. ಸೊ ಜೇನು ಕೃಷಿ ಬಂದ್ಬಿಟ್ಟು ಇವಾಗಿನಲ್ಲ, ಮುಂಚೆಯಿಂದನೂ 5 ವರ್ಷದ ಹಿಂದೆ ನೀವು ನೋಡಿರೋ ಹಾಗೆ ಹೆಜ್ಜೇನಿನ ಸಂತತಿ ತುಂಬ ಕಮ್ಮಿ ಆಗಿದೆ. ಹೆಜ್ಜೇನಿನ ಮಹತ್ವ ಹೇಗಿತ್ತು ಅಂದರೆ, ಅದೇ ನಮ್ಮ ತೋಟ ಆಗಲಿ ನಮ್ಮ ಬೆಳೆ ಆಗಲಿ ಪಾಲಿನೇಷನ್ ಮಾಡ್ತಾ ಇತ್ತು. ಬಟ್ ಇವಾಗ ಅದರ ಸಂತತಿನೇ ತುಂಬ ಕಮ್ಮಿ ಆಗಿದೆ. ಸೊ ಇವಾಗ ಈ ಜೇನು ಪೆಟ್ಟಿಗೆ ಏನಿದೆಯಲ್ಲ, ಇದು ಅವಶ್ಯಕತೆ ಇದ್ದೇ ಇದೆ. ಈ ನಾವೇನು ಕೃಷಿ ಸ್ಟಾರ್ಟ್ ಮಾಡ್ತಿದೀವಿ ಅಥವಾ ನಾವೇನಾದರೂ ಬೆಳೆ ಬೆಳೀತಾ ಇದೀವಿ ಅಂದರೆ ಜೇನು ಪೆಟ್ಟಿಗೆ ಇಟ್ಕೊಳೋ ಅಂಥದ್ದು ತುಂಬ ಅವಶ್ಯಕತೆ ಇದೆ. ಯಾಕಂದರೆ ಪಾಲಿನೇಷನ್, ಮನುಷ್ಯ ಏನೇನೋ ಕಂಡಿಡ್ದ, ಯಾವ್ದಾವ್ದೋ ಎಕ್ವಿಪ್ಮೆಂಟ್ ಅಥವಾ ಏನೇನೋ ಮಷಿನರಿ ಕಂಡಿಡ್ದ, ಬಟ್ ಪಾಲಿನೇಷನ್ ಆಗುವಂಥ ಪ್ರಕ್ರಿಯೆನ ಅವನ ಕೈಲಿ ಕಂಡಿಡಿಯೋಕೆ ಸಾಧ್ಯ ಆಗಲೇ ಇಲ್ಲ, ಇನ್ನು ಮುಂದೆ ಕೂಡ ಕಂಡಿಡಿಯೋಕೆ ಸಾಧ್ಯ ಆಗೋದು ಇಲ್ಲ. ಸೊ ಜೇನಿಂದ ಮಾತ್ರ ಪಾಲಿನೇಷನ್, ಪರಾಗಸ್ಪರ್ಶ ಅಂತ ಏನು ಅಂತೀವಲ್ವ, ಮನುಷ್ಯ ಜೇನಿಂದ ಮಾತ್ರ ಸಾಧ್ಯ. ಸೊ ಹಾಗಾಗಿ ನಾವು ಒಂದು ಏನು ಬೆಳೆ ಬೆಳೀತಾ ಇದ್ದೀವಿ, ಅದರದ್ದು ಈಲ್ಡ್ ಇಳುವರಿ ಜಾಸ್ತಿ ಆಗಬೇಕು ಅಂದರೆ ಜೇನು ಅವಶ್ಯಕತೆ ಇದ್ದೇ ಇದೆ. ಆ್ಯಂಡ್ ನೀವು ಯಾವುದೇ ಮೆಡಿಸಿನ್ನಿಂದ ಆಗಲಿ ಯಾವುದೇ ಒಂದು ಗೊಬ್ಬರ ತಂದು ಹಾಕಿ ನಾನು ಇಳುವರಿ ತೆಗಿತೀನಿ ಅಂದರೆ ಸಾಧ್ಯನೇ ಇಲ್ಲ, ಓನ್ಲಿ ಜೇನಿಂದ ಮಾತ್ರ ಸಾಧ್ಯ. ಸೊ ಹಾಗಾಗಿ ಒಂದು ಹೊಲ ಅಥವಾ ಒಂದು ತೋಟ ಮಾಡ್ತಾ ಇದ್ದೀರಾ ಅಂದರೆ ಇವತ್ತಿನ ಕಾಲದಲ್ಲಿ ನೀವು ಜೇನು ಪೆಟ್ಟಿಗೆ ಇಡಲೇಬೇಕು, ಇದು ಕಂಪಲ್ಸರಿ. ನಾವು ಒಂದು ಜಾಗದಲ್ಲಿ ಒಂದು ತೋಟ ಹಾಕ್ತಾ ಇದ್ದೀವಿ ಅಥವಾ ಯಾವ್ದಾದ್ರು ಒಂದು ಬೆಳೆ ಹಾಕ್ತಾ ಇದ್ದೀವಿ ಅಂದರೆ ಮೊದಲು ನಮ್ಮ ತಲೆಗೆ ಬರೋ ಅಥವಾ ರೈತರಿಗೆ ತಲೆಗೆ ಬರುವಂಥದ್ದು ಯಾವ ತಳಿ ಹಾಕಬೇಕು, ಯಾವ ಔಷಧಿ ಸಿಂಪಡಣೆ ಮಾಡಬೇಕು, ಅಥವಾ ಯಾವ ಪ್ರಮಾಣದಲ್ಲಿ ಗೊಬ್ಬರ ಹಾಕಬೇಕು. ಸೊ ಈ ಥರ ಎಲ್ಲದೂ ಥಿಂಕ್ ಮಾಡ್ತಾರೆ. ಬಟ್ ಮೇಜರ್ ಆಗಿ ಇವಾಗ ನಮಗೆ ಈಲ್ಡ್ ಬರಬೇಕಂದ್ರೆ, ಇಳುವರಿ ಬರಬೇಕಂದ್ರೆ ರೈತನಾದವನು ಫಸ್ಟ್ ಥಿಂಕ್ ಮಾಡಬೇಕಾಗಿರುವಂಥದ್ದು ಪಾಲಿನೇಷನ್ ಬಗ್ಗೆ. ಆ ಪಾಲಿನೇಷನ್ ಪ್ರಕ್ರಿಯೆ ಯಾವ ಥರ ಆಗತ್ತೆ? ಈಗ ಒಂದು ಎಕರೆಯಲ್ಲಿ ನಾವಿವಾಗ ಒಂದು 2 ಬಾಕ್ಸು ಅಥವಾ ಒಂದು ಅಡಿಕೆ ತೋಟದಲ್ಲಿ ಅಥವಾ ಒಂದು ತೆಂಗಿನ ತೋಟದಲ್ಲಿ ಒಂದು ಎಕರೆಯಲ್ಲಿ ಒಂದು 2 ಬಾಕ್ಸ್ ಜೇನು ಪೆಟ್ಟಿಗೆ ಇಟ್ಟಾಗ ನಮಗೆ ಅದರಲ್ಲಿ ಕಾಣುವಂಥ ಡಿಫ್ರೆನ್ಸ್ ಅಥವಾ ಇಳುವರಿ ಖಂಡಿತ ಒಂದು 30% ಇಳುವರಿನಾರು ಜಾಸ್ತಿ ಇದ್ದೇ ಇರುತ್ತೆ ಕಂಪೇರ್ ಟು ನೀವು ಹಾಗೆ ಏನು ನಾರ್ಮಲ್ ಆಗಿ ನೀವು ಕೃಷಿ ಮಾಡ್ತಾ ಇದ್ದೀರಾ ಅಂದರೆ, ಜೇನು ಪೆಟ್ಟಿಗೆ ಇಲ್ದೇನೆ ನೀವು ಕೃಷಿ ಮಾಡ್ತಾ ಇದ್ದೀರಾ ಅಂದರೆ ಈ ಥರ ಡಿಫ್ರೆನ್ಸ್ಗಳು ಬರುತ್ತೆ. ನಿಮಗೆ ಇಳುವರಿ ಖಂಡಿತ ಇದರಲ್ಲಿ ಜಾಸ್ತಿ ಬಂದೇ ಬರುತ್ತೆ. ಆ ಗ್ಯಾರಂಟಿನ ಜೇನು ಕೊಟ್ಟೇ ಕೊಡುತ್ತೆ. ಜೇನು ಕೃಷಿನ ನೀವು ಬರೀ ನಿಮ್ಮ ಕ್ರಾಪ್ ಪಾಲಿನೇಷನ್ಗೆ ಅಷ್ಟೇ ಮಾಡ್ತಾ ಇಲ್ಲ, ಇದು ಒಂಥರ ಬ್ಯಾಲೆನ್ಸ್ ಇದ್ದಂಗೆ. ನಿಮ್ಮ ಕ್ರಾಪ್ ಎಲ್ಲಾರು ಅಥವಾ ನಿಮ್ಮ ಕೃಷಿ ಅಥವಾ ನಿಮ್ಮ ಬೆಳೆ ಎಲ್ಲಾರು ಪಾಲಿನೇಷನ್ ಆಯಿತು ಅಂದರೆ ಆಟೋಮೆಟಿಕಲಿ ಜೇನುತುಪ್ಪ ಕೂಡ ಶೇಖರಣೆ ಆಗ್ತಾ ಇರುತ್ತೆ. ಸೊ ಒಂದು ಬಾಕ್ಸಿಂದ ಮಿನಿಮಮ್ ನೀವು 3ರಿಂದ 4 kg minimum, ನಾನು ಹೇಳ್ತಾ ಇರೋದು 3ರಿಂದ 4 kg ತುಪ್ಪನ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು. ಸೊ ಅದರಿಂದ ಕೂಡ ನೀವು ಲಾಭ ಪಡಿಬೋದು. ಬರೀ ಪಾಲಿನೇಷನ್ ಅದೊಂದು ಮೇಜರ್ ಅಡ್ವಾಂಟೇಜ್ ಆದರೆ ಜೇನುತುಪ್ಪ ಕೂಡ ಒಂದು ಆ್ಯಡೆಡ್ ಬೆನಿಫಿಟ್ ಇದ್ದಂಗೆ. ಸೊ ನಿಮ್ಮ ಕೃಷಿ ಮತ್ತು ಏನು ಜೇನುತುಪ್ಪ ಎರಡು ಇಂಪ್ರೂವ್ಮೆಂಟ್ ಆಗ್ತಾ ಇರತ್ತೆ. ನಮ್ಮ ಗಿಡ ಮರಗಳಲ್ಲಿ ಹೇಗೆ ಬೇರೆ ಬೇರೆ ಜಾತಿಯ ಗಿಡ ಮರಗಳಿರತ್ತೋ ಹಾಗೆ ಜೇನಿನಲ್ಲೂ ಕೂಡ ಬೇರೆ ಬೇರೆ ಆದಂಥ ಅದರದೇ ಆದಂಥ ಜಾತಿಗಳಿದ್ದಾವೆ. ನಮ್ಮ ಭಾರತದಲ್ಲಿ ಸರ್ವೇ ಸಾಮಾನ್ಯವಾಗಿ ಒಂದು 5 ರೀತಿಯ ಜಾತಿಗಳು ಕಂಡು ಬರುತ್ತೆ. ಒಂದು ಹೆಜ್ಜೇನು, ದೊಡ್ಡ ಜೇನು ಅಂತ ಕರಿತೀವಿ, ಎಪಿಸ್ ಡಾರ್ಸೆಟ್ ಅಂತ ಹೇಳಿ ಕರಿತೀವಿ. ಇನ್ನೊಂದು ತುಡುವೆ ಜೇನು, ಎಪಿಸ್ ಸೆರೆನಾ ಇಂಡಿಕಾ. ಇಲ್ಲಿ ಬಾಕ್ಸಲ್ಲಿ ಏನು ನೋಡ್ತಾ ಇದ್ದೀರಲ್ಲ, ಇದು ಎಪಿಸ್ ಸೆರೆನಾ ಇಂಡಿಕಾ. ಇನ್ನೊಂದು ಎಪಿಸ್ ಮೆಲ್ಲಿಫೆರಾ ಅಂತ ಬರುತ್ತೆ. ಉತ್ತರ ಭಾರತದಲ್ಲಿ ನಾವು ಎಪಿಸ್ ಮೆಲ್ಲಿಫೆರಾನ ಕಲ್ಟಿವೇಶನ್ ಮಾಡೋದನ್ನ ನೋಡಿರ್ತೀವಿ. ಆ್ಯಂಡ್ ಇನ್ನೊಂದು ಸ್ಟಿಂಗ್ಲೆಸ್ ಬಿ ಅಂತ ಹೇಳ್ಕೊಂಡು ಚಿಕ್ಕದಾಗಿರುತ್ತೆ, ಅದು ಯಾವುದೇ ಕಾರಣಕ್ಕೂ ಸ್ಟಿಂಗ್ ಮಾಡೋದಿಲ್ಲ, ಅದರದ್ದು ತುಪ್ಪ ತುಂಬ ಡಿಮ್ಯಾಂಡ್ ಇದೆ. ಹಾಗೆ ಇನ್ನೊಂದು ಕೋಲ್ ಜೇನು ಅಂತ, ನೀವು ಮರ ಗಿಡಗಳಲ್ಲಿ ಕೋಲ್ ಥರ ಇರುತ್ತೆ, ಕೋಲ್ ಜೇನನ್ನ ನೀವು ನೋಡಿರ್ತೀರ. ಈ ಥರ 5 ಪ್ರಭೇದಗಳು ನಮ್ಮ ಭಾರತದಲ್ಲಿ ಕಂಡು ಬರುತ್ತೆ. ಅದರ ಪ್ರಭೇದದಲ್ಲಿ ನಾವು 5ನ್ನು ನಾವು ಸಾಕಾಣಿಕೆ ಮಾಡೋದಕ್ಕೆ ಸಾಧ್ಯ ಇಲ್ಲ. ಅದರಲ್ಲಿ 3 ತರಹದ್ದು ಜೇನುಗಳು ಮಾತ್ರ ನಾವು ಸಾಕಾಣಿಕೆ ಮಾಡ್ಬೋದು. ಒಂದು ಎಪಿಸ್ ಸೆರೆನಾ ಇಂಡಿಕಾ, ಇಲ್ಲಿ ಇದೆಯಲ್ಲ ಎಪಿಸ್ ಸೆರೆನಾ ಇಂಡಿಕಾ. ಹಾಗೆ ಎಪಿಸ್ ಮೆಲ್ಲಿಫೆರಾ ಅಂತ ಕರಿತೀವಿ. ಉತ್ತರ ಭಾರತದಲ್ಲಿ ಎಪಿಸ್ ಮೆಲ್ಲಿಫೆರಾನ ಜಾಸ್ತಿ ಏನು ಕಲ್ಟಿವೇಶನ್ ಮಾಡ್ತಾರೆ. ಹಾಗೆ ಇನ್ನೊಂದು ಸ್ಟಿಂಗ್ಲೆಸ್ ಬಿ. ಸ್ಟಿಂಗ್ಲೆಸ್ ಬಿ ಕೂಡ ತುಂಬ ಡಿಮ್ಯಾಂಡ್ ಬರ್ತಾ ಇದೆ. ಯಾಕಂದ್ರೆ ಅದ್ರದ್ದು ಜೇನುತುಪ್ಪ ಇರ್ಬೋದು, ತುಂಬ ಮೆಡಿಸಿನಲ್ ವ್ಯಾಲ್ಯೂ ಇದೆ. ಈವನ್ ಕ್ಯಾನ್ಸರ್ಗೆ ಕೂಡ ಅದು ಟ್ರೀಟ್ಮೆಂಟ್ ಅಂತ ಹೇಳಿ ಕರೀತಾರೆ. ಸೊ ಹಾಗಾಗಿ ಈ 3 ಪ್ರಭೇದದ್ದು ಹುಳಗಳನ್ನು ನಾವು ಸಾಕಾಣಿಕೆ ಮಾಡ್ಬೋದು. ಇಲ್ಲಿ ಮೇಲ್ಗಡೆ ನೀವು ಇಲ್ಲಿ ಕಾಣಿಸ್ತಿರ್ಬೋದು ಹೆಜ್ಜೇನಿದೆ, ದೊಡ್ಡ ಜೇನಿದೆ. ಸೊ ಇದನ್ನ ನಾವು ಯಾವುದೇ ಕಾರಣಕ್ಕೂ ನಾವು ಸಾಕಾಣಿಕೆ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಇದು ಯಾವ ಥರ ಅಂದರೆ ಅದ್ರ ಪಾಡಿಗೆ ಅದು ಬಂದು ಕೂರತ್ತೆ, ಕೆಲವೊಂದ್ಸತಿ ಮೈಗ್ರೇಷನ್ ಆಗತ್ತೆ. ಇದ್ರದ್ದು ಏನು ಸೈಕಲ್ ನಮಗೆ ಅರ್ಥ ಆಗೋದಿಲ್ಲ ಆ್ಯಂಡ್ ಸಾಕಾಣಿಕೆ ಮಾಡೋದು ತುಂಬ ಕಷ್ಟ. ಇದು ಓಪನ್ ಸ್ಪೇಸಲ್ಲಿ ನೀವು ಹೆಜ್ಜೆನೇನು ನೋಡ್ತಿದ್ದೀರಲ್ವ, ಅದು ಓಪನ್ ಸ್ಪೇಸಲ್ಲಿ ಕಟ್ಟುವಂಥದ್ದು. ಆದರೆ ಇದು ಏನು ತುಡುವೆ ಜೇನು ಅಂತೀವಲ್ವ, ಇದು ಒಳಗಡೆ ಮರದ ಪೊಟ್ರೆ ಒಳಗಡೆ ಅಥವಾ ಹುತ್ತದೊಳಗಡೆ ಹಿಂಗೆ ಬಾಕ್ಸ್ಗಳಲ್ಲಿ ಡಾರ್ಕ್ ಪ್ಲೇಸಸ್ಸಲ್ಲಿ ಕಟ್ಟುವಂಥದ್ದು. ವೀಕ್ಷಕರೇ, ಇವಾಗ ನಾಳೆನೇ ನೀವು ಎಲ್ಲರೂ ಜೇನು ಕೃಷಿ ಸ್ಟಾರ್ಟ್ ಮಾಡಬೇಕು ಅಂದರೆ ಎಲ್ಲಿ ಮೆಟೀರಿಯಲ್ ಸಿಗತ್ತೆ, ಈ ಬಾಕ್ಸ್ಗಳೆಲ್ಲ ಎಲ್ಲಿ ಸಿಗ್ಬೋದು ಅಂತ ನಿಮ್ಗೆ ಯೋಚನೆ ಇದ್ದರೆ ವರಿ ಮಾಡಬೇಡಿ. ನಮ್ಮ ಹತ್ರನೇ ಪ್ರತಿಯೊಂದು ಹುಳದಿಂದ ಹಿಡಿದು ಬಾಕ್ಸಿಂದ ಹಿಡಿದು ಎಲ್ಲದೂ ನಮ್ಮ ಕಡೆಯಿಂದನೇ ಸಪ್ಲೈ ಸಿಗತ್ತೆ. ನೀವು ಇಲ್ಲಿ ನೋಡ್ತಿರ್ಬೋದು, ಮೇಜರಾಗಿ ಇಲ್ಲಿ ಬಾಕ್ಸ್ನ ಜೇನು ಪೆಟ್ಟಿಗೆ ಅಂತ ಹೇಳ್ತೀವಿ. ಈ ಬಾಕ್ಸಲ್ಲಿ ನೀವು ಮೂರು ಭಾಗ ಇರುತ್ತೆ. ಇಲ್ಲಿ ಕೆಳಗಡೆ ಅಡಿಮಣೆ ಅಂತ ಹೇಳ್ತೀವಿ ಇದನ್ನ. ಈ ಭಾಗನ ಸಂಸಾರ ಕೋಣೆ ಅಂತ ಹೇಳ್ತೀವಿ. ಅದ್ರ ಮೇಲ್ಗಡೆ ನಾವು ತುಪ್ಪದ ಕೋಣೆ ಅಂತ ಹೇಳ್ತೀವಿ. ತುಪ್ಪದ ಕೋಣೆಯಲ್ಲಿ ಏನು ವಿಶೇಷತೆ ಅಂದ್ರೆ ಇಲ್ಲಿ ಬರೀ ತುಪ್ಪ ಮಾತ್ರ ಶೇಖರಣೆ ಆಗತ್ತೆ. ಇಲ್ಲಿ ನಿಮಗೆ ತುಪ್ಪದ ಜೊತೆಗೆ ಅದರದ ಮೊಟ್ಟೆ ಇರ್ಬೋದು, ಸಂಸಾರ ಏನೇ ಪ್ರತಿಯೊಂದು ಅದರದ ಏನು ಜೀವ ಕಣಗಳು ಏನೇನು ಇರುತ್ತಲ್ವ ಅದೆಲ್ಲದು ಇಲ್ಲಿರುತ್ತೆ. ಆ್ಯಂಡ್ ಇಲ್ಲಿ ಮೇಲ್ಗಡೆ ಟಾಪ್ ಕವರ್ ಇರುತ್ತೆ. ಸೊ ಹಾಗೆ ಇಲ್ಲಿ ಒಂದು ಇಕ್ವಿಪ್ಮೆಂಟ್ ತೋರಿಸ್ತೀನಿ. ಇವಾಗ ನಾವು ಆ ಜೇನು ಇದನ್ನ ಹ್ಯಾಂಡಲ್ ಮಾಡ್ತಾ ಇದೀವಿ ಅಂದಾಗ ಕೆಲವೊಂದು ಸತಿ ಅಗ್ರೆಸಿವ್ ಅಂತ ಹೇಳ್ತೀವಿ, ತುಂಬಾ ಏನು ಚುಚ್ಚುವಂಥದ್ದು ತುಂಬ ಜಾಸ್ತಿ ಇರತ್ತೆ. ಆ ಟೈಮಲ್ಲಿ ಈ ಸ್ಮೋಕರ್ ಅನ್ನೋದು ನಮಗೆ ತುಂಬ ಹೆಲ್ಪ್ ಆಗುತ್ತೆ. ಸ್ಮೋಕರ್ ಅಂದ ಕೂಡಲೇ ಜಾಸ್ತಿ ಹೊಗೆ ಹಾಕುವಂಥದ್ದಲ್ಲ, ಲೈಟಾಗಿ ಅದಕ್ಕೆ ಸ್ವಲ್ಪ ಶಾಂತ ರೀತಿಯಲ್ಲಿ ವರ್ತನೆ ಮಾಡುವುದಕ್ಕಾಗಿ ಲೈಟಾಗಿ ಹೊಗೆ ಹಾಕುವಂಥದ್ದು. ಬಿವೇಲ್ ಅಂತ ಕರಿತೀವಿ. ಬಿವೇಲ್ ಅಂದರೆ ಇದು ಮುಖಕ್ಕೆ ಕವಚ ಇದ್ದಂಗೆ. ಸೊ ಕೆಲವೊಂದು ಸತಿ ಜೇನು ಹುಳ ಏನೇ ಅಟ್ಯಾಕ್ ಮಾಡೋದಿದ್ರು ಮೊದಲು ಅಟ್ಯಾಕ್ ಮಾಡುವಂಥದ್ದು ನಮ್ಮ ಕಣ್ಣು ಮತ್ತು ತುಟಿಗಳಿಗೆ. ಸೊ ಹಾಗಾಗಿ ಇದೊಂದು ಅವಶ್ಯಕತೆ ಇದ್ದೇ ಇರುತ್ತೆ. ಆದಷ್ಟು ಇದನ್ನು ಯೂಸ್ ಮಾಡಿಕೊಂಡೇ ನೀವು ಜೇನ ಹ್ಯಾಂಡ್ಲಿಂಗ್ ಮಾಡಬೇಕಾಗತ್ತೆ. ಹಾಗೆ ಕೆಲವೊಂದು ಇಕ್ವಿಪ್ಮೆಂಟ್ಗಳಿದ್ದಾವೆ, ಬಿವೇಲ್ ಆಯಿತು, ಸ್ಮೋಕರ್ ಆಯಿತು. ನೀವು ಹ್ಯಾಂಡ್ಲಿಂಗ್ ಮಾಡ್ಬೇಕಾದ್ರೆ ಕೈ ಗ್ಲೌಸು, ಕೈಗೆ ಹೊಡೆಯುತ್ತೆ ಅಂದರೆ ಕೈ ಗ್ಲೌಸ್ ಕೂಡ ಯೂಸ್ ಮಾಡ್ಬೋದು. ಆದರೆ ಅಷ್ಟು ಸೂಕ್ತ ಇರೋದಿಲ್ಲ. ಕೈ ಗ್ಲೌಸ್ ಹಾಕೊಂಡಾಗ ನಿಮಗೆ ಹ್ಯಾಂಡ್ಲಿಂಗ್ ಮಾಡೋದು ಸ್ವಲ್ಪ ಕಷ್ಟ ಆಗತ್ತೆ. ಅದೇ ರೀತಿ ಇನ್ನೊಂದು ಅನ್ಕ್ಯಾಪಿಂಗ್ ನೈಫ್ ಅಂತ ಬರುತ್ತೆ. ಅದೇನಾಗತ್ತೆ ಅಂದರೆ ಸ್ವಲ್ಪ ಏನಾದರೂ ತುಪ್ಪ ಏನಾದರೂ ತೆಗಿಬೇಕಾದ್ರೆ ಆ ನೈಫ್ನ ನೀವು ಆ ನೈಫಲ್ಲಿ ಮೇಲ್ಗಡೆ ಲೇಯರ್ನ ತೆಗೆದ್ಬಿಟ್ಟು ಆ ಮಷಿನ್ ಎಕ್ಸ್ಟ್ರಾಕ್ಟರ್, ಆ ಹನಿ ಎಕ್ಸ್ಟ್ರಾಕ್ಟರ್ ಅಂತ ಕರಿತೀವಿ, ಅದರೊಳಗೆ ಹಾಕಬೇಕಾದ್ರೆ ಮೇಲ್ಗಡೆ ಒಂದು ಲೇಯರ್ನ ನಾವು ತೆಗೆದ್ಬಿಟ್ಟು ಹಾಕ್ತೀವಿ. ಸೊ ಇಷ್ಟೆಲ್ಲ ಬೇರೆ ಬೇರೆ ಐಟಮ್ಗಳೆಲ್ಲ ಎಲ್ಲದೂ ನಮ್ಮ ಹತ್ರನೇ ಲಭ್ಯವಿರುತ್ತೆ. ನೀವು ಕಾಂಟ್ಯಾಕ್ಟ್ ಮಾಡ್ಬೋದು, ಕೆಳಗಡೆ ನಂಬರ್ ಇರುತ್ತೆ, ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಎಲ್ಲ ಮಾಹಿತಿಗಳನ್ನೂ ನಾವೇ ಕೊಡ್ತೀವಿ. ಆ್ಯಂಡ್ ನೀವು ಸ್ಟಾರ್ಟ್ ಮಾಡಬೇಕು ಅಂದರೆ ನಮ್ಮ ಹತ್ರ ಬನ್ನಿ ಸರ್. ವೀಕ್ಷಕರೇ, ಇಲ್ಲಿ ನಾನು ಹುಳದಲ್ಲೇ ತುಂಬ ಜಾತಿಗಳಿರುತ್ತೆ. ಆ ಒಂದೇ ಗೂಡಲ್ಲಿ ಮೂರು ತರಹದ ಜಾತಿಗಳು ಬರುತ್ತೆ. ಒಂದು ಹೆಣ್ಣು ಜೇನು, ಇನ್ನೊಂದು ಗಂಡು ಜೇನು, ಇನ್ನೊಂದು ಕೆಲಸಗಾರ ನೊಣ ಅಂತ ಹೇಳ್ತೀವಿ. ಇಲ್ಲಿ ನೀವು ನೋಡ್ತಾ ಇರ್ಬೋದು, ಇದು ಏನಿದೆಯಲ್ವಾ, ಇದು ಗಂಡು ಜೇನು ಅಂತ ಕರಿತೀವಿ, ಗಂಡಿದು. ಸೊ ಯಾವುದೇ ರೀತಿ ಸ್ಟಿಂಗ್ ಮಾಡೋದಿಲ್ಲ ಇದು. ಇದ್ರದ್ದು ಕೆಲಸ ಏನೂ ಇಲ್ಲ, ಊಟ ಮಾಡೋದು, ಜಸ್ಟ್ ಮೇಟಿಂಗ್ ಮಾಡುವಂಥದ್ದು ಕೆಲಸ ಅಷ್ಟೇ ಇರುವಂಥದ್ದು. ಮೇಜರ್ ನಮ್ಮ ಜೇನು ಕೃಷಿಗೆ ಬೇಕಾಗಿರುವಂಥ ಕೆಲಸ ಎಲ್ಲದೂ ಮಾಡುವಂಥದ್ದು ಇದು ಕೆಲಸಗಾರ ನೊಣ. ಇಲ್ಲಿ ನೋಡ್ತಾ ಇದ್ದೀರಲ್ವಾ, ಇದೆ ಕೆಲಸಗಾರ ನೊಣನೇ ಎಲ್ಲ ಕೆಲಸನೂ ಮಾಡುವಂಥದ್ದು. ಆ್ಯಂಡ್ ಇನ್ನು ಒಂದು ಪೆಟ್ಟಿಗೆಯಲ್ಲಿ ಒಂದು ರಾಣಿ ಹುಳು ಮಾತ್ರ ಇರುವಂಥದ್ದು. ಈ ಫುಲ್ ಪೆಟ್ಟಿಗೆ ಇದೆಯಲ್ವಾ, ಇಲ್ಲಿ ಹುಳಗಳು ನಿಮಗೆ ಕಾಣಿಸ್ತಾ ಇದೆಯಲ್ಲ, ಇದರಲ್ಲಿ ರಾಣಿ ಹುಳ ಒಂದೇ ರಾಣಿ ಹುಳ ಇರುವಂಥದ್ದು. ಆ ರಾಣಿ ಹುಳನೇ ಎಲ್ಲದನ್ನೂ ಕಂಟ್ರೋಲ್ ಮಾಡುವಂಥದ್ದು, ಮೊಟ್ಟೆ ಇಡುವಂಥದ್ದು ಪ್ರತಿಯೊಂದು ಅದರದ್ದೇ ಕೆಲಸ. ಆ್ಯಂಡ್ ರಾಣಿನ ನೋಡ್ಕೊಳ್ಳುವಂಥದ್ದು ಈ ಕೆಲಸಗಾರ ನೊಣಗಳು.
ಇಲ್ಲಿ ನೀವು ನೋಡ್ತಾ ಇರ್ಬೋದು, ಇದೊಂದು ಬ್ರೂಡ್ನ ಎತ್ಕೊಂಡಿದ್ದೀನಿ. ಮೇಲ್ಗಡೆ ಏನು ಕಾಣಿಸ್ತಾ ಇದೆಯಲ್ಲ ನಿಮಗೆ, ಅಲ್ಲಿ ಜೇನುತುಪ್ಪ ಶೇಖರಣೆ ಆಗಿರುತ್ತೆ. ಅದ್ರ ಸ್ವಲ್ಪ ಕೆಳಗಡೆ ಪೋಲನ್ ಅಂತ ಹೇಳ್ತೀವಿ, ಪರಾಗ ಅಂತ ಹೇಳ್ತೀವಿ, ಅದು ಕೂಡ ಸ್ಟೋರೇಜ್ ಆಗಿರುತ್ತೆ. ಆ್ಯಂಡ್ ನೀವು ಕೆಳಗಡೆ ನೋಡ್ತಾ ಇದ್ದೀರಲ್ವ, ಎಲ್ಲದು ಮೊಟ್ಟೆಗಳು ಏನು ಸೀಲ್ ಆಗಿದೆಯಲ್ಲ, ಇದರಲ್ಲಿ 3 ಸ್ಟೇಜ್ ಬರುತ್ತೆ. ಒಂದು ಎಗ್ ಸ್ಟೇಜು, ಒಂದು ಲಾರ್ವಾ, ಇನ್ನೊಂದು ಪ್ಯೂಪಾ ಅಂತ ಹೇಳ್ತೀವಿ. ಒಂದು ಪ್ಯೂಪಾ ಆದಮೇಲೆ ಆ ಸೀಲ್ ಓಡ್ಕೊಂಡು ಆಚೆ ಬರುವಂಥದ್ದು. ಸೊ ಇಲ್ಲಿ ನೀವು ನೋಡ್ಬೋದು, ಸ್ವಲ್ಪ ಊದ್ಕೊಂಡಿದೆ ಒಂದೊಂದು ಮೊಟ್ಟೆಗಳು, ಅದು ಗಂಡು ಹುಳದ ಮೊಟ್ಟೆಗಳು. ಇಲ್ಲಿ ಏನು ಫ್ಲಾಟ್ ಇದೆಯಲ್ಲ ಅದು ವರ್ಕರ್ ಅಥವಾ ಏನು ಕೆಲಸಗಾರ ನೊಣಗಳ ಮೊಟ್ಟೆಗಳು. ಇಲ್ಲೆಲ್ಲ ಏನು ಕಾಣಿಸ್ತಾ ಇದೆಯಲ್ಲ, ಇಲ್ಲೆಲ್ಲ ಸ್ವಲ್ಪ ಊದ್ಕೊಂಡಿದೆ. ಸೊ ಅದೆಲ್ಲ ಗಂಡು ಹುಳದ ಮೊಟ್ಟೆಗಳು. ಮುಚ್ಚುವಾಗಲೂ ಕೂಡ ತನ್ನದೇ ಆದಂಥ ಡೈರೆಕ್ಷನ್ ಇರುತ್ತೆ. ಯಾವತ್ತು ಈ ಏನು ವೆಂಟಿಲೇಷನ್ ಹೋಲ್ ಅಂತ ಕರಿತೀವಿ, ವೆಂಟಿಲೇಷನ್ ಹೋಲ್ ಯಾವತ್ತು ಎಂಟ್ರೆನ್ಸಿಗೆ ಆಪೋಸಿಟ್ ಸೈಡ್ ಅಂದರೆ ಪರ್ಪೆಂಡಿಕ್ಯುಲರ್ ಡೈರೆಕ್ಷನಲ್ಲಿ ಬರಬೇಕಾಗತ್ತೆ. ಜೇನು ಪೆಟ್ಟಿಗೆಯಲ್ಲಿ ಯಾವ್ದ್ಯಾವ್ದು ಪಾರ್ಟ್ಗಳು ಬರುತ್ತೆ ಅದ್ರ ಬಗ್ಗೆ ತಿಳ್ಕೊಳೋಣ. ಇಲ್ಲಿ ನೋಡ್ತಿರ್ಬೋದು, ಕೆಳಗಡೆಯಿಂದ ಬರೋಣ. ಇಲ್ಲಿ ಕಪ್ ಕೊಟ್ಟಿರತ್ತೆ, ಈ ಸ್ಟ್ಯಾಂಡಿಗೆ ಅಟ್ಯಾಚ್ ಆಗಿ ಕಪ್ ಇರತ್ತೆ. ಇದು ಯಾಕೆ ಅಂದರೆ ಇರುವೆಗಳು ಮೇಲೆ ಹತ್ತಬಾರ್ದು ಅಂತ ಹೇಳ್ಕೊಂಡು ಈ ಕಪ್ಪಲ್ಲಿ ನೀರಿಟ್ಬಿಟ್ಟು ಇಡುವಂಥದ್ದು. ಆ್ಯಂಡ್ ಈ ಸ್ಟ್ಯಾಂಡಿಗೆ ನಾವು ಗ್ರೀಸ್ನ ಅಪ್ಲೈ ಮಾಡಿರ್ತೀವಿ. ಗ್ರೀಸ್ ಅಪ್ಲೈ ಮಾಡಿದಾಗ ಏನಾಗತ್ತೆ ಅಂದರೆ ಇರುವೆಗಳು ಮೇಲೆ ಹೋಗೋದಿಲ್ಲ, ಅಥವಾ ಇರುವೆ ಆಗಲಿ ಬೇರೆ ಯಾವುದೇ ಹುಳ ಆಗಲಿ ಮೇಲೆ ಹೋಗೋಕ್ಕೆ ಸಾಧ್ಯ ಇರೋದಿಲ್ಲ. ಇದೊಂದು ಪ್ರೊಟೆಕ್ಷನ್ ಆಗಿರುತ್ತೆ. ಈ ಸ್ಟ್ಯಾಂಡ್ ಮೇಲೆ ಬಂದ್ಬಿಟ್ಟು ಇದು ನಾವು ಕರೆಯುವಂಥದ್ದು ಬಾಟಮ್ ಬೋರ್ಡ್ ಅಂತ ಹೇಳ್ಕೊಂಡು, ಬಾಟಮ್ ಬೋರ್ಡ್ ಮೇಲ್ಗಡೆ ಬರುವಂಥದ್ದು ಸಂಸಾರ ಕೋಣೆ, ಇದ್ರ ಮೇಲ್ಗಡೆ ಬರುವಂಥದ್ದು ಸೂಪರ್. ನೀವಿಲ್ಲಿ ನೋಡ್ಬೋದು ಸೂಪರ್ ಚೇಂಬರ್. ಆ್ಯಂಡ್ ಸೂಪರಲ್ಲಿ ಇನ್ನೊಂದು ವಿಶೇಷತೆ ಏನಂದರೆ, ನೀವು ಸೂಪರ್ನ ಸ್ವಲ್ಪ ಡಿಸ್ಟೆನ್ಸಲ್ಲಿ ಇಟ್ಟೆ ನೀವು ಕೊಡಬೇಕಾಗತ್ತೆ. ಎಲ್ಲರೂ 8 ಫ್ರೇಮ್ ಬಾಕ್ಸಲ್ಲಿ 8 ಫ್ರೇಮ್ ಹಾಕಿ ಕೊಡಬಾರ್ದು, 6 ಫ್ರೇಮ್ನ ಮೇಂಟೈನ್ ಮಾಡಬೇಕು. ಯಾಕಂದರೆ ತುಪ್ಪದ ರಟ್ಟು ದಪ್ಪ ಕಟ್ಟಿದಾಗ ಅದರಲ್ಲಿ ಜೇನುತುಪ್ಪ ಶೇಖರಣೆ ಮಾಡುವಂಥದ್ದು ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ನೀವು ಯಾವತ್ತೇ ನೀವು ಫ್ರೇಮ್ ಅಥವಾ ಸೂಪರ್ ನೀವು ಕೊಡಬೇಕಾದ್ರೆ ಈ ಡಿಸ್ಟೆನ್ಸ್ನ ನೀವು ಮೇಂಟೈನ್ ಮಾಡೋದು ಅವಶ್ಯಕತೆ ಇದ್ದೇ ಇರುತ್ತೆ. ಬೆಳೆಗಳಿಗೆ ಯಾವ ಥರ ರೋಗ ಅಥವಾ ವೈರಸ್ ಬಾಧೆ ಇರುತ್ತೋ ಅದೇ ರೀತಿ ಜೇನಿಗೂ ಕೂಡ ಒಂದು ವೈರಸ್ ಅಥವಾ ಡಿಸೀಸ್ ಕೂಡ ರೋಗ ಅಥವಾ ಏನು ಹುಳಗಳು ಅಟ್ಯಾಕ್ ಆಗೋ ಚಾನ್ಸಸ್ ಇರುತ್ತೆ. ಮೊದಲನೇದಾಗಿ ವೈರಸ್ ಬಗ್ಗೆ ಹೇಳ್ತೀನಿ. ಥೈಸ್ಯಾಕ್ ಬ್ರೂಡ್ ವೈರಸ್ ಅಂತ ಹೇಳ್ಕೊಂಡು ಅದು ತುಂಬ ಡೇಂಜರು. ಅದರಲ್ಲೂ ಎಪಿಸ್ ಮೆಲ್ಲಿಫೆರಾಕ್ಕೆ, ಇದಕ್ಕಿಂತ ಎಪಿಸ್ ಸೆರೆನಾದಕ್ಕಿಂತ ಎಪಿಸ್ ಮೆಲ್ಲಿಫೆರಾಕ್ಕೆ ಬರೋದು ಜಾಸ್ತಿ ಇರುತ್ತೆ. ಬಟ್ ಇದಕ್ಕೂ ಬಂದಾಗ ಕಂಪ್ಲೀಟ್ ಒಂದು ಬಾಕ್ಸಿಂದ ಇನ್ನೊಂದು ಬಾಕ್ಸಿಗೆ ಹರಡುವಂಥ ಚಾನ್ಸಸ್ ಇರುತ್ತೆ. ಸೊ ನಾವು ಯಾವತ್ತು ಹ್ಯಾಂಡ್ಲ್ ಮಾಡಬೇಕಾದ್ರೆ ತುಂಬ ಜಾಗ್ರತೆಯಿಂದ ಹ್ಯಾಂಡ್ಲ್ ಮಾಡಬೇಕಾಗತ್ತೆ. ಈ ಬಾಕ್ಸ್ ಮುಟ್ಟಿ ಒಂದು ಸತಿ ಕೈ ತೊಳೆದ್ಬಿಟ್ಟು ಇನ್ನೊಂದು ಬಾಕ್ಸ್ ಮುಟ್ಟೋದು ಅವಶ್ಯಕತೆ ಇದ್ದೇ ಇರುತ್ತೆ. ಯಾಕಂದರೆ ಈ ಬಾಕ್ಸಲ್ಲಿ ವೈರಸ್ ಇದ್ದಾಗ ನಾವು ಅದನ್ನು ಅದೇ ಕೈ ತೊಳಿದೇನೆ ಆ ಬಾಕ್ಸನ್ನು ಮುಟ್ಟಿದಾಗ ವೈರಸ್ ಹರಡುವಂಥ ಚಾನ್ಸಸ್ ಇರುತ್ತೆ. ಇದು ಥೈಸ್ಯಾಕ್ ಬ್ರೂಡ್ ವೈರಸ್ ತುಂಬ ಡೇಂಜರ್ ಇರುತ್ತೆ. ಸೊ ಇನ್ನೊಂದು ಜೇನಿಗೆ ಬರುವಂಥದ್ದು ಕೀಟ ಬಾಧೆ.
ವ್ಯಾಕ್ಸ್ ಮಾತ್ ಅಂತ ಹೇಳಿ ಕರಿತೀವಿ, ಲೆಸ್ಸರ್ ವ್ಯಾಕ್ಸ್ ಮಾತ್ ಅಂತ ಹೇಳಿ. ಸೊ ಇದು ಏನು ಮಾಡುತ್ತೆ ಅಂದರೆ, ಹುಳ ಆ ರಟ್ಟೆ ಏನಿರತ್ತಲ್ವ, ಏನು ಜೇನು ಹುಳಗಳೇನು ರಟ್ಟು ಕಟ್ಟಿರ್ತಾವಲ್ಲ, ಅದನ್ನು ತಿಂತಾ ಬರುತ್ತೆ. ಸೊ ನಾವು ರೆಗ್ಯುಲರ್ ಆಗಿ ಬಾಟಮ್ ಬೋರ್ಡ್ನ ನಾವು ಯಾವತ್ತು ಕ್ಲೀನ್ ಮಾಡ್ತಾ ಇದ್ದಾಗ ಅದರದ್ದು ಬಾಧೆ ಕಮ್ಮಿ ಆಗುತ್ತೆ. ಸೊ ಇದನ್ನು ಈಸಿಯಾಗಿ ನಾವು ಕಂಟ್ರೋಲ್ ಮಾಡ್ಬೋದು, ಲೆಸ್ಸರ್ ವ್ಯಾಕ್ಸ್ ಮಾತ್. ಹಾಗೆ ಇನ್ನೊಂದು ಹೊಸದಾಗಿ ನಮಗೆ ರೀಸೆಂಟಾಗಿ ನೀವು ಒಂದು 2 ತಿಂಗಳು ಮುಂಚೆ ಹೈವ್ ಬೀಟಲ್ ಅಂತ ಹೇಳ್ಕೊಂಡು ಒಂದು ಹೊಸ ಡಿಸೀಸ್, ಅದು ಮೊದಲು ಎಪಿಸ್ ಮೆಲ್ಲಿಫೆರಾಗಿ ಬಂದಿತ್ತು. ಬಟ್ ಈ ಸತಿ ಕರ್ನಾಟಕದಲ್ಲಿ 2 ತಿಂಗಳು ಮುಂಚೆ ಮೈಸೂರು ಭಾಗದಲ್ಲಿ ಫಸ್ಟ್ ಟೈಮ್ ಅದು ಡಿಸ್ಕವರ್ ಆಗಿದೆ. ಅದು ತುಂಬ ಡೇಂಜರ್ ಇದೆ. ಒಂದು ಬಾಕ್ಸಿಂದ ಇನ್ನೊಂದು ಬಾಕ್ಸಿಗೆ ಸ್ಪ್ರೆಡ್ ಆಗೋ ಚಾನ್ಸಸ್ ತುಂಬ ಇರುತ್ತೆ. ಸ್ಟಾರ್ಟಿಂಗು ನೀವು ಇವಾಗ ಸ್ಟಾರ್ಟ್ ಮಾಡ್ತೀರಾ ಅಂದಾಗ ನಿಮ್ಮ ಹತ್ರ 1 ಎಕರೆ ಜಾಗ ಇರುತ್ತೆ. ನೀವು ಎಷ್ಟು ಬಾಕ್ಸ್ ಇಡ್ಬೋದು ಅಂತ ಕೇಳಿದಾಗ, ಅಥವಾ ಯಾವುದೇ ಥರ ಮರಗಿಡಗಳು ಇರಬೇಕಾಗತ್ತೆ ಒಂದು ಜೇನು ಕೃಷಿ ಸ್ಟಾರ್ಟ್ ಮಾಡಬೇಕಂದ್ರೆ, ಯಾವುದೇ ಥರ ವೆಜಿಟೇಷನ್ ಅಂತ ಹೇಳ್ತೀವಿ, ಅದು ಯಾವ ಥರ ಇರಬೇಕಾಗತ್ತೆ, 1 ಎಕರೆಗೆ ಎಷ್ಟು ಇರಬೇಕಾಗತ್ತೆ ಅಂತ ಹೇಳಿದಾಗ, ಈಗ ನೀವು ಹೊಸದಾಗಿ ಸ್ಟಾರ್ಟ್ ಮಾಡ್ತೀರಾ ಅಂದಾಗ ಒಂದು 5 ಬಾಕ್ಸ್ 1 ಎಕರೆಗೆ, ಜಾಸ್ತಿ ಬೇಡ, ಒಂದು 5 ಬಾಕ್ಸಿಂದ ಸ್ಟಾರ್ಟ್ ಮಾಡಿ. ಹೇಗೆ ಆಗತ್ತೆ? ಯಾಕಂದರೆ ನಾವು ಜೇನಿಗೆ ನಾವು ಫೋರ್ಸ್ ಮಾಡೋದಕ್ಕೆ ಆಗೋದಿಲ್ಲ, ನೀನು ಹೋಗಿ ಇಷ್ಟು ಕೆಲಸ ಮಾಡು ಅಷ್ಟು ಕೆಲಸ, ಅದಾಗೆ ಅದು ರೂಢಿ ಆಗಬೇಕು. ಆ್ಯಂಡ್ ಈ ಜಾಗಕ್ಕೆ ಬಂದು ಅದು ಏನು ಸೆಟ್ಟಾಗಿ ಅಲ್ಲಿ ಅವ್ರು ಡೆವಲಪ್ ಆಗಬೇಕಾಗತ್ತೆ. ಸೊ ಈ ವಾತಾವರಣದಲ್ಲಿ ಚೆನ್ನಾಗಿರ್ಬೋದು, ಆದರೆ ಸುತ್ತಮುತ್ತ ಏನಂದರೆ ಜೇನು, ಈ ಜೇನು ಏನು ಎಪಿಸೆರನ ಇದೆಯಲ್ವಾ, ಸುಮಾರು 1 ಕಿಲೋಮೀಟರ್ ಅಷ್ಟು ಸರಾಸರಿ ಎಷ್ಟು ಹೋಗಿ ಬರುವಂಥ ಚಾನ್ಸಸ್ ಇರುತ್ತೆ. ಇಲ್ಲಿ ನಮಗೆ ಆಹಾರ ಸಿಗಲಿಲ್ಲ ಅಂದಾಗ 1 ಕಿಲೋಮೀಟರ್ಗಷ್ಟು ಟ್ರಾವೆಲ್ ಮಾಡುವಂಥ ಚಾನ್ಸಸ್ ಕೂಡ ಇರುತ್ತೆ. ಸೊ ಹಾಗಾಗಿ ನೀವು ಇಲ್ಲಿ ಏನಾದ್ರು ಸೋರ್ಸ್ ಏನಾದ್ರು ಸ್ಟಾರ್ಟ್ ಮಾಡ್ತೀರಾ, 1 ಎಕರೆಲಿ ಸ್ಟಾರ್ಟ್ ಮಾಡ್ತೀರಾ ಅಂದರೆ ಕಮ್ಮಿಯಿಂದ ಸ್ಟಾರ್ಟ್ ಮಾಡಿ, ಒಂದು 5ರಿಂದ ಸ್ಟಾರ್ಟ್ ಮಾಡಿ ಅಂತ ನನ್ನ ಸಲಹೆ. ನಾವು ಮೇಂಟೆನೆನ್ಸ್ ಅಂತ ನೋಡಿದಾಗ ಈಗ ಬಾಕ್ಸ್ ತಂದು ಇಟ್ಟಿವಿ, ಹಾಗೆ ಇರತ್ತೆ, ತುಪ್ಪ ಮಾಡತ್ತೆ ಅಲ್ಲ, ಇದಕ್ಕೂ ಕೂಡ ಮೇಂಟೆನೆನ್ಸ್ ಬೇಕಾಗತ್ತೆ. ನಾವು ಯಾವ್ಯಾವ ಟೈಮಲ್ಲಿ ಯಾವ್ಯಾವ ಥರ ಮೇಂಟೆನೆನ್ಸ್ ಮಾಡಬೇಕು ಅಂತ ನಾನು ಹೇಳ್ತಾ ಹೋಗ್ತೀನಿ. ಇವಾಗ ಬಾಕ್ಸ್ ತಂದು ಇಡ್ತೀರಾ, ಈ ಟೈಮಲ್ಲಿ ಮಳೆಗಾಲ ನಂತರ ಸ್ಟಾರ್ಟ್ ಆಗುವಂಥದ್ದು. ಮಳೆಗಾಲ ನಂತರ ಬಾಕ್ಸ್ ತಂದು ಇಟ್ಟಾಗ ಈ ಜಾಗಕ್ಕೆ ಬಂದು ಅಡ್ಜಸ್ಟ್ ಆಗಬೇಕು, ಅವಕ್ಕೆ ಗೊತ್ತಿರೋದಿಲ್ಲ ಎಲ್ಲಿ ಆಹಾರ ಇರತ್ತೆ. ಸೊ ಹಾಗಾಗಿ ನಾವು ಇನಿಷಿಯಲ್ ಟೈಮಲ್ಲಿ ನಾವು ಸ್ವಲ್ಪ ಫೀಡಿಂಗ್ ಅಂತ ಹೇಳಿ ಕೊಡಬೇಕಾಗತ್ತೆ. ಫೀಡಿಂಗ್ ಅಂದರೆ ಏನು? ಸಕ್ಕರೆ ಪಾಕ ಅಥವಾ ಬೆಲ್ಲದ ಪಾಕ ಒಂದು ಸ್ವಲ್ಪ ವಾರದಲ್ಲಿ ಒಂದು 2 ದಿನ, ಸ್ಟಾರ್ಟಿಂಗ್ ಒಂದು 15 ದಿನ ತನಕ ನಾವು ಕೊಡಬೇಕಾಗತ್ತೆ. ಸೊ that ಈ ಜಾಗಕ್ಕೆ ಅದು ಅಡ್ಜಸ್ಟ್ ಆಗಿ ಆಹಾರನೆಲ್ಲ ಹುಡ್ಕೊಂಡು ಏನು ಸುತ್ತಮುತ್ತ ಏನೇನಿದೆ ಆಹಾರ ಹುಡ್ಕೋಬೇಕಾಗತ್ತೆ. ಸೊ ಹಾಗಾಗಿ ನಾವು ಒಂದು 15 ದಿನ ಫಸ್ಟ್ ಸ್ಟಾರ್ಟಿಂಗು ಫೀಡಿಂಗ್ ಕೊಡಬೇಕಾಗತ್ತೆ. ಇದರ ನಂತರ ತನ್ನಾರೆ ತಾನೇ ಡೆವಲಪ್ ಆಗ್ತಾ ಹೋಗುತ್ತೆ. ಅದಾದಮೇಲೆ ನಾವು ಸೂಪರ್ ಕೊಡುವಂಥದ್ದು, ಸ್ಟಾರ್ಟಿಂಗೇ ಸೂಪರ್ ಕೊಡಬಾರ್ದು. ಈ ಏನು ಸಂಸಾರ ಕೋಣೆ ಕಂಪ್ಲೀಟ್ ಡೆವಲಪ್ ಆದಮೇಲೆ ನಾವು ಸೂಪರ್ ಕೊಡಬೇಕಾಗತ್ತೆ. ಸೂಪರ್ ಕೊಟ್ಟ ನಂತರ ಅದಕ್ಕೆ ನಾವು ಫೌಂಡೇಶನ್ ಶೀಟ್ ಅಂತ ಹೇಳ್ತೀವಿ. ಸೊ that ಅದಕ್ಕೆ ಸ್ವಲ್ಪ ಈಸಿ ಆಗಲಿ ಅಂತ ಹೇಳಿ, ಜೇನಿಗೆ ಈಸಿ ಆಗಲಿ ಅಂತ ಹೇಳ್ಕೊಂಡು ನಾವು ಒಂದು ಫೌಂಡೇಶನ್ ಶೀಟ್ ಅಂತ ಹೇಳಿ ಕೊಡ್ತೀವಿ. ಫೌಂಡೇಶನ್ ಶೀಟ್ ಅಂದರೆ ಮೇಣದ ಹಾಳೆ, ಅದರಿಂದ ಆ ಮೇಣದಿಂದನೇ ಎಕ್ಸ್ಟ್ರಾಕ್ಟ್ ಮಾಡಿ ಅದರದ್ದೇ ಹಾಳೆ ಥರ ಮಾಡಿಬಿಟ್ಟು ಅದಕ್ಕೆ ಕೊಡುವಂಥದ್ದು. ಸೊ ನಾವು ಇವಾಗ ಮನೆ ಕಟ್ಟಬೇಕಾದ್ರೆ ಒಂದು ಫೌಂಡೇಶನ್ ಎಷ್ಟು ಅವಶ್ಯಕತೆ ಇರುತ್ತೋ ಅದಕ್ಕೋಸ್ಕರ ಅಷ್ಟು ಈಸಿ ಕೆಲಸ, ಅದಕ್ಕೆ ಈಸಿ ಆಗುತ್ತೆ ಕೆಲಸ, ಫೌಂಡೇಶನ್ ಕಟ್ಟುವಂಥ ಅವಶ್ಯಕತೆ ಇರೋದಿಲ್ಲ. ಸೊ ಇಷ್ಟೆಲ್ಲ ಮಾಡಬೇಕಾಗತ್ತೆ. ನೆಕ್ಸ್ಟ್ ತುಪ್ಪ ತೆಗೆಯೋ ಸೀಸನ್ ಅಂದರೆ ಹನಿ ಫ್ಲೋ ಸೀಸನ್ ಅಂತ ಹೇಳಿ ಕರಿತೀವಿ. ಹನಿ ಫ್ಲೋ ಸೀಸನ್ ಯಾವಾಗ ಸ್ಟಾರ್ಟ್ ಆಗುತ್ತೆ?
ನಿಮ್ಮ ಹೊಲದಲ್ಲಿ ಯಾವಾಗ ಹೂವು ಜಾಸ್ತಿ ಇರುತ್ತೆ ಅಥವಾ ನಮ್ಮ ಕಡೆ ಮಲೆನಾಡು ಅಥವಾ ಈ ಕಡೆ ಯಾವಾಗ ಸ್ಟಾರ್ಟ್ ಆಗುತ್ತೆ ಅಂದರೆ ಜನವರಿಯಿಂದ ಸ್ಟಾರ್ಟ್ ಆಗುತ್ತೆ, ಅಪ್ ಟು ಮೇ ತನಕ ನಾವು ಹನಿ ಫ್ಲೋ ಸೀಸನ್ ಅಂತ ಹೇಳಿ ಕರಿತೀವಿ. ಈ ಟೈಮಲ್ಲಿ ವಸಂತ ಕಾಲದಲ್ಲಿ ಹೂ ಜಾಸ್ತಿ ಬರುವಂಥದ್ದು, ಆವಾಗ ನೆಕ್ಟರ್ನ ಶೇಖರಣೆ ಮಾಡಿ ತುಪ್ಪ ಮಾಡುವಂಥದ್ದು. ಈ ಟೈಮಲ್ಲಿ ನಮಗೆ ಜಾಸ್ತಿ ತುಪ್ಪ ಸಿಗ್ತಾ ಹೋಗುತ್ತೆ ಜನವರಿಯಿಂದ ಮೇ ತನಕ. ಸೊ ಆ ಟೈಮಲ್ಲಿ ನಾವು ಏನು ತುಪ್ಪನ ನಾವು ಜಾಸ್ತಿ ಪಡಿಬೋದು. ಆ್ಯಂಡ್ ನೆಕ್ಸ್ಟ್ ಮಳೆಗಾಲದಲ್ಲಿ ಯಾವ ಥರ ನಾವು ನಿರ್ವಹಣೆ ಮಾಡಬೇಕು ಅಂದರೆ, ಮಳೆಗಾಲದಲ್ಲಿ ಏನಂದರೆ ನಾವು ಆಚೆ ಕಡೆ ಅದಕ್ಕೆ ಹೋಗೋದಕ್ಕೆ ಆಗೋದಿಲ್ಲ ಅಥವಾ ಊಟ ಏನು ಹೂವಿನ ಸಂಖ್ಯೆ ತುಂಬ ಕಮ್ಮಿ ಇರುತ್ತೆ. ಅದಕ್ಕೋಸ್ಕರ ನಾವೇನು ಈಗ ಸಕ್ಕರೆ ಪಾಕ ಏನು ಕೊಡ್ತೀವಲ್ವ, ಸೊ ಆರ್ಟಿಫಿಷಿಯಲ್ ಫೀಡಿಂಗ್ ಅಂತ ಹೇಳಿ ನಾವು ಮಾಡಬೇಕಾಗತ್ತೆ. ಮಳೆಗಾಲದಲ್ಲಿ ವಾರದಲ್ಲಿ ಒಂದು ಅಥವಾ 10 ದಿನಕ್ಕೊಂದ್ಸತಿ ನಾವು ಫೀಡಿಂಗ್ ಕೊಡಬೇಕಾಗತ್ತೆ ಸಕ್ಕರೆ ಪಾಕ. ಸೊ ಇನ್ನೊಂದು ವಿಷಯ ನಾನು ಮರ್ತಿದ್ದೀನಿ, ಬಾಕ್ಸ್ ಡಿವೈಡಿಂಗ್ ಅಂತ ಹೇಳಿ ಕರಿತೀವಿ. ಒಂದು ಪೆಟ್ಟಿಗೆಯಿಂದ ಮತ್ತೊಂದು ಪೆಟ್ಟಿಗೆ ಮಾಡೋದು, ಆ ಪ್ರಕ್ರಿಯೆ ಯಾವಾಗ ಮಾಡಬೇಕು ಅಂತ ಹೇಳಿ. ಇವಾಗ ಏನು ಮಳೆಗಾಲ ಮುಗ್ದಿರತ್ತೆ, ಸೊ ಯಾವಾಗ ಡೆವಲಪ್ಮೆಂಟ್ ಯಾವಾಗ ಚೆನ್ನಾಗಿ ಆಗ್ತಾ ಇರತ್ತಲ್ವ, ಡೆವಲಪ್ಮೆಂಟ್ ಆಗ್ತಾ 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 ಎಲ್ಲ ಫುಲ್ ಆದಾಗ, ಎಲ್ಲ ಫ್ರೇಮ್ಗಳು ಫುಲ್ ಆದಾಗ ಡ್ರೋನ್ಸ್ ಅಂತ ಹೇಳ್ತೀವಿ, ಗಂಡು ನೊಣಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ ಅಂದಾಗ ನಾವು ಆ ಟೈಮಲ್ಲಿ ಬಾಕ್ಸ್ನ ಒಂದು ಬಾಕ್ಸಿಂದ ಡಿವೈಡ್ ಮಾಡ್ಬೋದು, ಕಾಲನಿ ಡಿವಿಷನ್ ಅಂತ ಹೇಳಿ ಕರಿತೀವಿ. ಈ ಥರ ಕಾಲನಿನ ಡಿವೈಡ್ ಮಾಡಿದಾಗ ಏನು ಲಾಭ ಇರುತ್ತೆ ಅಂದರೆ, ಒಂದು ಬಾಕ್ಸ್ ಇದ್ದಿದ್ದು 2 ಆಗುತ್ತೆ, 2 ಇದ್ದಿದ್ದು 4 ಮಾಡ್ಕೋಬೋದು. ವರ್ಷದಲ್ಲಿ ನೀವು ಒಂದು ಬಾಕ್ಸಿಂದ ಚೆನ್ನಾಗಿ ಡೆವಲಪ್ಮೆಂಟ್ ಇದೆ ಅಂದರೆ 4ರಿಂದ 5 ಬಾಕ್ಸು ಖಂಡಿತ ಮಾಡ್ಕೋಬೋದು. ನೀವು ಅದನ್ನು ಕೂಡ ನೀವು ಮಾರಾಟ ಮಾಡ್ಬೋದು. ಇವಾಗ ನಿಮಗೆ 2 ಬಾಕ್ಸ್ ಸಾಕು ಅಥವಾ 5 ಬಾಕ್ಸ್ ಸಾಕು ಅಂದಾಗ ನೀವು ಕಾಲನಿನ ಕೂಡ ಬೇರೆಯವರಿಗೆ ಮಾರಾಟ ಮಾಡ್ಬೋದು. ಜೇನುತುಪ್ಪದಕ್ಕಿಂತ ಕಾಲನಿ ಡಿವಿಷನಲ್ಲಿ ಲಾಭ ಜಾಸ್ತಿ. ಸೊ ಒಂದು ಪರಾಗಸ್ಪರ್ಶ ಆಯಿತು, ಇನ್ನೊಂದು ಕಾಲನಿ ಡಿವಿಷನ್ ಅಂತ ಹೇಳ್ತೀವಿ, ಇದರಲ್ಲಿ ನಿಮಗೆ ಲಾಭ ಜಾಸ್ತಿ ಇರುತ್ತೆ. ಅದಾದಮೇಲೆ ಬರುವಂಥದ್ದು ಜೇನುತುಪ್ಪ. ಸೊ ಈ ಮೂರು ಇಂಪಾರ್ಟೆನ್ಸಿಂದ ರೈತರಿಗೆ ಒಂದು ಬೇರೆ ಆದಾಯ, ಅಂದರೆ ಒಂದು ಎಕ್ಸ್ಟ್ರಾ ಇನ್ಕಮ್ ಅಂತ ಹೇಳ್ತೀವಿ, ಅದು ರೈತರಿಗೆ ಹೆಲ್ಪ್ ಆಗತ್ತೆ ಅಂತ ಹೇಳ್ತೀನಿ. ವೀಕ್ಷಕರೇ, ಇದನ್ನ ವ್ಯಾಸ್ಪ್ ಅಂತ ಹೇಳಿ ಕರಿತೀವಿ. ಇದು ಕೂಡ ತುಂಬಾ ಡೇಂಜರ್. ನಾವು ಜೇನು ಸಾಕಾಣಿಕೆ ಮಾಡ್ತಿದೀವಿ ಅಂದ್ರೆ ಇದೊಂದು ಥ್ರೆಟ್ ಇದ್ದಂಗೆ. ಇದು ಬಂದು ವೀಕ್ ಇರೋ ಕಾಲೋನಿಗಳನ್ನ ತಿನ್ನುತ್ತೆ. ಅಂಡ್ ಅದರಲ್ಲಿರೋ ಜೇನುತುಪ್ಪ ಆಗ್ಲಿ, ಫುಡ್ ಆಗ್ಲಿ ಎಲ್ಲಾನು ಮರಿ ಆಗ್ಲಿ ಎಲ್ಲಾನು ತಿಂದ್ಬಿಟ್ಟು ಹೋಗುತ್ತೆ. ಸೊ ನಿಮ್ಮ ಜೇನು ಸಾಕಾಣಿಕೆ ಮಾಡ್ತಾ ಇದ್ದೀರಾ ಅಂದ್ರೆ ಈ ಗೂಡು ನಿಮ್ಮ ಜೇನು ಪೆಟ್ಟಿಗೆ ಹತ್ರ ಇದ್ದಾಗ ಸ್ವಲ್ಪ ಲಕ್ಷ್ಯ ವಹಿಸ್ಬೇಕು. ಆದಷ್ಟು ಇದನ್ನ ಸುಟ್ರೆ ಒಳ್ಳೇದು. ಜೇನು ಪೆಟ್ಟಿಗೆ ಅಥವಾ ಜೇನು ಕೃಷಿಯಿಂದ ಆದಾಯ ಎಷ್ಟು ಬರುತ್ತೆ ಅಂತ ಹೇಳಿ ನೋಡ್ತಾ ಹೋಗೋಣ. ಆಲ್ರೆಡಿ ಈಗ ನೀವು ಒಂದು ಜೇನು ಪೆಟ್ಟಿಗೆ ನಿಮ್ಮ ಹೊಲದಲ್ಲಿ ಇಟ್ಟಿದ್ದೀರಾ ಅಂದ್ರೆ ಆಲ್ರೆಡಿ ನಿಮಗೆ ಇನ್ಕಮ್ ಬರ್ತಾನೆ ಇರುತ್ತೆ ಥ್ರೂ ಪಾಲಿನೇಷನ್. ಅದ್ರ ಬಗ್ಗೆ ನಾವು ಏನು ಎಷ್ಟು ಬೆಲೆ ಕಟ್ಟಿದ್ರು ಸಾಕಾಗೋದಿಲ್ಲ. ಅದ್ರ ಜೊತೆಗೆ ನಮ್ದು ಇವಾಗ ಜನರಿಗೆ ಏನು ಜೇನು ಪೆಟ್ಟಿಗೆ ಅಂದ್ರೆ ಜೇನುತುಪ್ಪ ಅಂತ ತಿಳ್ಕೊತಾರೆ. ಸೊ ಜೇನುತುಪ್ಪದಿಂದ ಎಷ್ಟು ಆದಾಯ ಪಡಿಬಹುದು ಅಂತ ಹೇಳೋದಾದ್ರೆ, ಒಂದು ಪೆಟ್ಟಿಗೆಯಿಂದ ಸರಾಸರಿ ನಾನು ಮುಂಚೆನೆ ಹೇಳ್ದಾಗೆ 3ರಿಂದ ಒಂದು 4 kg minimum ತೋಟ ಅಥವಾ ತೆಂಗಿನ ಮರ, ಅಡಿಕೆ ಮರ ಅಥವಾ ಸುತ್ತಮುತ್ತ ಕಾಡು ಮರಗಳಿದ್ದಾವೆ ಅಂತ ಹೇಳಿದಾಗ, ವಾತಾವರಣ ಚೆನ್ನಾಗಿದೆ ಅಂದಾಗ ಒಂದು 3ರಿಂದ 4 kg ತುಪ್ಪ ಅಷ್ಟು ನಾವು ಮಿನಿಮಮ್ ಎಕ್ಸ್ಪೆಕ್ಟ್ ಮಾಡ್ಬೋದು. ಯಾವ ಟೈಮಲ್ಲಿ? ಇವಾಗ ಫ್ಲೋ, ನಾನು ಹೇಳ್ದಾಗೆ, ಮುಂಚೆನೇ ಹೇಳ್ದಾಗೆ ಹನಿ ಫ್ಲೋ ಸೀಸನ್ ಅಂತ ಹೇಳಿ ಜನವರಿಯಿಂದ ಮೇ ತನಕ ಇರುವಂಥದ್ದು. ಸೊ ತಿಂಗಳ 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 ನಾವು ಎಕ್ಸ್ಟ್ರಾಕ್ಟ್ ಮಾಡ್ದಂಗು, ಎಕ್ಸ್ಟ್ರಾಕ್ಟ್ ಅಂದರೆ ನಾವು ಒಂದ್ಸತಿ ಎಕ್ಸ್ಟ್ರಾಕ್ಟ್ ಮಾಡಬೇಕಾದ್ರೆ ಅದನ್ನ ಕೂಂಬ್ನ ಡ್ಯಾಮೇಜ್ ಮಾಡೋದಿಲ್ಲ. ಸೊ ಆ ಪ್ರಕ್ರಿಯೆಯಿಂದ ನಮಗೆ ಇಳುವರಿ ಜಾಸ್ತಿ ಆಗುತ್ತೆ. ಸೊ ನಾವು ಇಲ್ಲಿ ಮಷೀನಲ್ಲಿ ಎಕ್ಸ್ಟ್ರಾಕ್ಟ್ ಮಾಡಿದಾಗ ಇಳುವರಿ ಜಾಸ್ತಿ ಆಗುತ್ತೆ. ಯಾಕೆ ಅಂದರೆ ಆ ಕೂಂಬು ಒಂದ್ಸತಿ ಮಷೀನಲ್ಲಿ ಹಾಕಿ ತೆಗೆದಾಗ ಆ ಕೂಂಬು ಏನು ಡ್ಯಾಮೇಜ್ ಆಗೋದಿಲ್ಲ, ಜೇನು ಹುಳಕ್ಕೆ ಕೆಲಸ ತುಂಬ ಈಸಿ ಆಗುತ್ತೆ. ಸೊ ಹಾಗಾಗಿ ಒಂದು 3ರಿಂದ 4 kg ಅಷ್ಟು ಮಿನಿಮಮ್ ಎಕ್ಸ್ಪೆಕ್ಟ್ ಮಾಡ್ಬೋದು. ಒಂದು ಬಾಕ್ಸಿಂದ 3ರಿಂದ 4 kg ಅಷ್ಟು ತುಪ್ಪ ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು. ಆನ್ ಅನ್ ಆವ್ರೇಜ್ 500 ರೂಪಾಯಿ ಅಂತಲೇ ಮಿನಿಮಮ್ ರೇಟ್ ಅಂತ ಹೇಳಿದ್ರು ಒಂದು 2000 ರೂಪಾಯಿ, 2000ದಿಂದ 2500 ತನಕನೂ ನಾವು ಒಂದು ಬಾಕ್ಸಿಂದ ತುಪ್ಪದಿಂದ ಆದಾಯ ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು ಒಂದು ವರ್ಷದಲ್ಲಿ. ಆ್ಯಂಡ್ ಹಾಗೆ ನೆಕ್ಸ್ಟ್ ಕಾಲನಿ ಡಿವಿಷನ್ ಅಂತ ಹೇಳಿದ್ನಲ್ವಾ, ಒಂದು ಬಾಕ್ಸಿಂದ ಇನ್ನೊಂದು ಮಾಡುವಂಥದ್ದು ಅಥವಾ 4 ಮಾಡುವಂಥದ್ದು. ಕಾಲನಿನ ನಾವು ಎಷ್ಟಕ್ಕೆ ಮಾರಾಟ ಮಾಡ್ಬೋದು? ಒಂದು ಕಾಲೋನಿ, ಬರೀ ಕಾಲೋನಿಗೆ ಮಾರ್ಕೆಟ್ ರೇಟ್ ಬಂದುಬಿಟ್ಟು 1000ದಿಂದ 2,000-2,500 ತನಕನೂ ಇರುತ್ತೆ. ಡಿಪೆಂಡ್ ಆನ್ ಎಷ್ಟು ಫ್ರೇಮ್ ಕೊಡ್ತೀರಾ ಅದ್ರ ಮೇಲೆ. ಇವಾಗ 4 ಫ್ರೇಮ್ ಕೊಡ್ತೀರಾ ಅಂದರೆ 2000 ಹತ್ತತ್ರ, ಇವಾಗ 5 ಫ್ರೇಮ್ ಕೊಡ್ತೀರಾ ಅಂದರೆ ಎಷ್ಟು, ಒಂದು 2,500, ಇಷ್ಟೆಲ್ಲ ಮಾರ್ಕೆಟ್ ವೇರಿ ಆಗುತ್ತೆ. ಸೊ ನಿಮಗೆ ಒಂದು ಬಾಕ್ಸಿಂದ ಮಿನಿಮಮ್ ಏನಿಲ್ಲ ಅಂದರೂ 2 ಡಿವೈಡ್ ಅಂತೂ ವರ್ಷಕ್ಕೆ ಸಿಕ್ಕೇ ಸಿಗುತ್ತೆ. ಸೊ 2000 ಅಂತಲೇ ಹಿಡಿದ್ರು 4000 ರೂಪಾಯಿ ಆ ಡಿವೈಡಿಂದ ಆದಾಯ ಸಿಗುತ್ತೆ. ಜೊತೆಗೆ ತುಪ್ಪದಿಂದ ಎಕ್ಸ್ಟ್ರಾ 2000, ಟೋಟಲ್ 6000. ನೀವು ಒಂದ್ಸತಿ ಚೆನ್ನಾಗಿ ನೀವು ಮೇಂಟೈನ್ ಮಾಡ್ಕೊಂಡು ಹೋಗ್ತಾ ಇದ್ದೀರಾ, ನೀವು ಚೆನ್ನಾಗಿ ಮೇಂಟೈನ್ ಮಾಡ್ತಾ ಇದ್ದೀರಾ, 6000 ಲಾಭನ ನೀವು ಖಂಡಿತ ಪಡಿಬೋದು. ಬರೀ ಜೇನುತುಪ್ಪ ಒಂದೇ ಅಲ್ಲ, ಅದನ್ನು ನೀವು ವ್ಯಾಲ್ಯೂ ಅಡಿಷನ್, ಮೌಲ್ಯವರ್ಧನೆ ಅಂತ ಹೇಳ್ತೀವಿ, ಮೌಲ್ಯವರ್ಧನೆ ಕೂಡ ಮಾಡ್ಬೋದು. ಜೇನುತುಪ್ಪನೇ ಬೇರೆ ಬೇರೆ ಫ್ಲೇವರ್, ಅಥವಾ ನೀವು ಯಾವ್ದಾದ್ರು ಒಂದು ಪ್ಲಾಂಟೇಷನಲ್ಲಿ ಜೇನು ಬಾಕ್ಸ್ ಇಟ್ಟಿದ್ದೀರಾ ಅಂದರೆ ಅದರದ್ದೇ ಯೂನಿಕ್ ಟೇಸ್ಟ್ ಬರುವಂಥದ್ದು ಜೇನುತುಪ್ಪ. ಈಗ ನಾನು ಈ ಜಾಗದಲ್ಲಿ ಈ ತೆಂಗಿನ ಪ್ಲಾಟಲ್ಲಿ ಇಟ್ಟಾಗ ಈ ಜೇನುತುಪ್ಪನೇ ಬೇರೆ ಥರ ಟೇಸ್ಟ್ ಬರುತ್ತೆ. ನಾನು ನುಗ್ಗೆ ಪ್ಲಾಂಟೇಷನಲ್ಲಿ ಅಥವಾ ಟ್ಯಾಮರಿಂಡ್ ಅಥವಾ ಸೋಪ್ ನಟ್ ಅಂತ ಹೇಳಿ ಕರಿತೀವಿ, ಅಂಟೋಳಕಾಯಿ, ಆ ಜಾಗದಲ್ಲಿ ನಾನು ಬಾಕ್ಸ್ ಪೆಟ್ಟಿಗೆ ಇಟ್ಟಾಗ ಅದರಲ್ಲಿ ಬರುವಂಥ ಜೇನುತುಪ್ಪದ ಟೇಸ್ಟ್ ಬೇರೆ ಆಗುತ್ತೆ. ಸೊ ಇದು ಬೇರೆ ಯಾಕೆ ಆಗುತ್ತೆ ಅಂದರೆ ಡಿಪೆಂಡ್ ಆನ್ the source, ಯಾವ ಥರ ಅದು ಯಾವ ಗಿಡದಿಂದ ಅದು ನೆಕ್ಟರ್ ಕಲೆಕ್ಟ್ ಮಾಡ್ಕೊಂಡು ಬರ್ತಾ ಇದೆ, ಅದ್ರ ಮೇಲೆ ಹನಿ ಟೇಸ್ಟ್ ವೇರಿಯೇಷನ್ ಆಗುತ್ತೆ. ಸೊ ಇದರಿಂದ ಅದೇ ವ್ಯಾಲ್ಯೂ ಅಡಿಷನ್ ಮಾಡ್ಬೋದು. ಈ ಫ್ಲೋರದಿಂದ ತಗೊಬಂದಿದ್ರೆ ಅಥವಾ ಈ ಪ್ಲಾಂಟೇಶನಿಂದ ತಗೊಬಂದಿದ್ರೆ ಈ ಜೇನುತುಪ್ಪ ಅಂತ ಹೇಳಿ ಮಾರಾಟ ಮಾಡ್ಬೋದು. ಹಾಗೆ ಇನ್ನೊಂದು ವ್ಯಾಕ್ಸ್ ಅಂತ ಹೇಳ್ತೀವಿ, ಬಿ ವ್ಯಾಕ್ಸ್ ಅಂತ ಹೇಳಿ ತುಂಬ ಡಿಮ್ಯಾಂಡ್ ಇದೆ. ಕೆ ಜಿಗೆ ಪರ್ kg ಬಂದ್ಬಿಟ್ಟೆ ಅದು ಏನಿಲ್ಲ ಅಂದರೂ 1000ದಿಂದ 2000 ತನಕ ಇದೆ. ಕಾಸ್ಮೆಟಿಕ್ ಇಂಡಸ್ಟ್ರಿಗಳಲ್ಲಿ ತುಂಬ ಲಾಭ, ತುಂಬ ಡಿಮ್ಯಾಂಡ್ ಇದೆ, ಏನು ವ್ಯಾಕ್ಸ್ ಅಂತ ಹೇಳ್ತೀವಿ. ಸೊ ನೀವು ಏನು ಹಳೆಯದಾಗಿರುತ್ತಲ್ವ, ಈ ಕೂಂಬ್ಗಳು ಏನು ಹಳೇದಾಗಿರುತ್ತಲ್ವ, ಅದರಿಂದ ನೀವು ವ್ಯಾಕ್ಸ್ ಎಕ್ಸ್ಟ್ರಾಕ್ಟ್ ಮಾಡ್ಬೋದು. ವ್ಯಾಕ್ಸ್ ಎಕ್ಸ್ಟ್ರಾಕ್ಷನ್ ತುಂಬ ಈಸಿ ಮೆಥಡ್ ಇರುತ್ತೆ. ಸೊ ವ್ಯಾಕ್ಸ್ ಎಕ್ಸ್ಟ್ರಾಕ್ಟ್ ಮಾಡಿಬಿಟ್ಟು ನೀವು ಅದರಿಂದ ಕೂಡ ಲಾಭ ಪಡಿಬೋದು. ಬರೀ ಜೇನುತುಪ್ಪ ಒಂದೇ ಅಲ್ಲ, ವ್ಯಾಕ್ಸ್ ಎಕ್ಸ್ಟ್ರಾಕ್ಷನ್ ಕೂಡ ನೀವು ಮಾಡ್ಬೋದು. ಆ್ಯಂಡ್ ಕೆಲವೊಬ್ಬರು ಇನ್ನು ದೊಡ್ಡ ಪ್ರಮಾಣದಲ್ಲಿ ಮಾಡೋರು ಪೋಲನ್ ಕೂಡ ಎಕ್ಸ್ಟ್ರಾಕ್ಟ್ ಮಾಡ್ತಾರೆ. ಪೋಲನ್ ಟ್ರ್ಯಾಪ್ಸ್ ಅಂತ ಸಿಗುತ್ತೆ. ಪೋಲನಿಗೂ ಕೂಡ ತುಂಬ ಡಿಮ್ಯಾಂಡ್ ಇದೆ. ಅದರಲ್ಲಿ ಮೆಡಿಸಿನಲ್ ವ್ಯಾಲ್ಯೂ ತುಂಬ ಇದೆ. ಹಾಗಾಗಿ ಪೋಲನ್ನ ಕೂಡ ಕಲೆಕ್ಟ್ ಮಾಡಿಬಿಟ್ಟು ಮಾರ್ತಾರೆ. ಆ್ಯಂಡ್ ಇವನ್ ವೆನಮ್ ಕೂಡ, ಅದು ಏನು ಬಿ ವೆನಮ್ ಇರುತ್ತಲ್ವ, ಅದನ್ನು ಕೂಡ ಸಂಗ್ರಹಣೆ ಮಾಡಿಬಿಟ್ಟು ಅದನ್ನು ಕೂಡ ಮಾರುವಂಥದ್ದು ತುಂಬ ಇದೆ. ಹಾಗೆ ಇನ್ನೊಂದು ವಿಷಯ ನಾನು ಹೇಳೋದು ಮರ್ತೆ, ರಾಯಲ್ ಜೆಲ್ಲಿ ಅಂತ ಹೇಳಿ ಕರಿತೀವಿ. Royal jelly is having anti ageing property, ಅಂದರೆ ವಯಸ್ಸನ್ನು ಕಮ್ಮಿ ಮಾಡ್ತಾ ಬರತ್ತಂತೆ ಅದನ್ನು ಕನ್ಸ್ಯೂಮ್ ಮಾಡಿದ್ರೆ. ಸೊ ಅದಕ್ಕೆ ತುಂಬ ಅಂದರೆ ತುಂಬ ವ್ಯಾಲ್ಯೂ ಇದೆ. ಬಟ್ ತುಂಬ ಲಾರ್ಜ್ ಸ್ಕೇಲಲ್ಲಿ ಪ್ರೊಡ್ಯೂಸ್ ಮಾಡೋರು ಅಥವಾ ಏನು ಅದರಲ್ಲೇ ಇನ್ವಾಲ್ವ್ ಆದವರು ಅದಕ್ಕೆ ಸ್ವಲ್ಪ ಇನಿಷಿಯಲ್ ಕಾಸ್ಟ್ ತುಂಬ ಆಗತ್ತೆ. ಅದನ್ನು ರೇರಿಂಗ್ ಮಾಡಬೇಕು ಅಂದರೆ ಇವಾಗ ಬರೀ ನಮಗೆ ರಾಯಲ್ ಜೆಲ್ಲಿನೇ ಬೇಕು ಅಂದಾಗ ರೇರಿಂಗ್ ಮಾಡೋದು ಸ್ವಲ್ಪ ಇನಿಷಿಯಲ್ ಇನ್ವೆಸ್ಟ್ಮೆಂಟ್ ಬೇಕಾಗತ್ತೆ. ಸೊ ಅದ್ರ ಬಗ್ಗೆ ನಾನು ಹೆಚ್ಚಿನ ಮಾಹಿತಿನ ನಾನು ಕಾಂಟ್ಯಾಕ್ಟ್ ಮಾಡಿದಾಗ ನಾನು ತಿಳಿಸ್ತೀನಿ. ಸೊ ಈ ಥರ ನಿಮಗೆ ಬರೀ ಜೇನು ತುಪ್ಪದಿಂದ ಅಲ್ಲದೆ ಈ ಥರ ಬೇರೆ ಬೇರೆದು ಕೂಡ ನೀವು ಜೇನು ಕೃಷಿ ಸ್ಟಾರ್ಟ್ ಮಾಡಿದ್ರೆ ಬೇರೆ ಬೇರೆ ಲಾಭಗಳು ತುಂಬ ಇರತ್ತೆ. ಜೇನು ಪೆಟ್ಟಿಗೆ ಇಟ್ಟಿರ್ತೀನಿ, ನಮ್ಮ ಜಾಗದಲ್ಲಿ ಇಟ್ಟಿರ್ತೀನಿ, ಸುತ್ತಮುತ್ತ ಯಾರು ಔಷಧಿ ಸಿಂಪಡಣೆ ಮಾಡೋದು, ನಾನು ಆರ್ಗ್ಯಾನಿಕ್ ಮೇಂಟೈನ್ ಮಾಡಿರ್ತೀನಿ, ಪಕ್ಕದಲ್ಲಿ ಔಷಧಿ ಸಿಂಪಡಣೆ ಮಾಡ್ತಾರೆ, ಆವಾಗ ನಮ್ಮ ಕಾಲೋನಿಗೆ ಡ್ಯಾಮೇಜ್ ಆಗೋ ಚಾನ್ಸಸ್ ಇರುತ್ತೆ. ಆ್ಯಂಡ್ ಆ ಟೈಮಲ್ಲಿ ನಾವು ಯಾವ ಥರ ಪ್ರಿಕಾಷನ್ಸ್ನ ತಗೋಬೇಕಾಗತ್ತೆ. ಸೊ ಇವಾಗ ಪಕ್ಕದಲ್ಲಿ ಯಾರು ಔಷಧಿ ಹೊಡಿತಾ ಇದ್ದಾರೆ ಅಥವಾ ನಮ್ಮ ಕಾಂಪೌಂಡ್ ಪಕ್ಕದಲ್ಲಿ ಯಾವುದೋ ಬೆಳೆಗೆ ಒಂದು ಔಷಧಿ ಹೊಡಿತಾ ಇದ್ದಾರೆ ಅಂದಾಗ ಆದಷ್ಟು ಅವ್ರ ಹತ್ರ ಮಾತಾಡ್ಕೊಂಡು ಹಿಂದಿನ ದಿನ ಹೊಡೆಯೋ ಹಿಂದಿನ ದಿನ ರಾತ್ರಿ ಈ ಜಾಗದಿಂದ ಬೇರೆ ಕಡೆ ಶಿಫ್ಟ್ ಮಾಡೋದು ತುಂಬ ಒಳ್ಳೇದೇ ಇರುತ್ತೆ. ಇಲ್ಲಾಂದ್ರೆ ನಿಮಗೆ ಕಾಲೋನಿಗೆ ನಾಶ ಆಗುವಂಥ ಚಾನ್ಸಸ್ ಇರುತ್ತೆ. ಯಾಕಂದ್ರೆ ಜೇನು ಹುಳಕ್ಕೆ ಹೋಗಿ ತಿಂದ ಮೇಲೆ ಅದಕ್ಕೆ ಗೊತ್ತಾಗುವಂಥದ್ದು ಅದು ವಿಷ ಅಂತ ಹೇಳ್ಕೊಂಡು ಅದು ಬಂದು ಗೂಡಿಗೆ ಬರುತ್ತೆ. ಗೂಡಲ್ಲಿ ಇದ್ದಿದ್ದ ಹುಳಗಳು ಬೇರೆ ಬೇರೆ ಹುಳಗಳೆಲ್ಲ ತಿನ್ನತ್ತೆ. ಪಕ್ಕದವ್ರು ಯಾರು ಹೊಡಿತಾ ಇದ್ದಾರೆ ಅಂದ್ರೆ ಸ್ವಲ್ಪ ಅವ್ರ ಹಿಂದಿನ ದಿನ ನೈಟ್ ಆದಷ್ಟು ಇನ್ಫಾರ್ಮ್ ಮಾಡಿದಾಗ ನಾವು ಪೆಟ್ಟಿಗೆನ ಬೇರೆ ಕಡೆ ಶಿಫ್ಟ್ ಮಾಡಿ ಒಂದು 15 ದಿನ ತನಕ ಆ ಮೆಡಿಸಿನಲ್ ಪ್ರಾಪರ್ ಮೆಡಿಸಿನ್ ಅಥವಾ ಏನು ಆ ಟಾಕ್ಸಿಸಿಟಿ ಏನು ಇರುತ್ತಲ್ವ, ಒಂದು 15 ದಿನ ತನಕ ಬೇರೆ ಕಡೆ ಶಿಫ್ಟ್ ಮಾಡಿ ಮತ್ತೆ ತಂದು ನಿಮ್ಮ ಜಾಗದಲ್ಲಿ ಇಟ್ಕೋಬೋದು. ರಾತ್ರಿನೇ ಶಿಫ್ಟ್ ಮಾಡುವಂಥದ್ದು, ಯಾವುದೇ ಕಾರಣಕ್ಕೂ ಪೆಟ್ಟಿಗೆನ ಡೇ ಟೈಮಲ್ಲಿ ಶಿಫ್ಟ್ ಮಾಡಬಾರ್ದು. ಈಗ ಹುಳ ಇದೆ ಅಂದಾಗ ಡೇ ಟೈಮಲ್ಲಿ ಶಿಫ್ಟ್ ಮಾಡಲೇಬಾರ್ದು. ಏನೇ ಇದ್ರೂ ನೈಟ್ ಟೈಮ್ ಅಂದರೆ ರಾತ್ರಿ ಟೈಮಲ್ಲೇ ಶಿಫ್ಟ್ ಆಗಬೇಕು. ಯಾಕಂದರೆ ಹುಳಗಳು ಆಚೆ ಹೋದಾಗ ಎಲ್ಲ ಬಂದು ರಾತ್ರಿ ಹೊತ್ತು ಎಲ್ಲದೂ ಗೂಡು ಒಳಗೆ ಇರುತ್ತೆ. ಆವಾಗ ನಾವು ತೊಗೊಂಡೋಗಿ ಬೇರೆ ಕಡೆ ಶಿಫ್ಟ್ ಮಾಡ್ಬೋದು. ಡೇ ಟೈಮಲ್ಲಿ ಏನಾಗುತ್ತೆ ಅಂದರೆ ಆಚೆ ಹೋಗಿರುತ್ತೆ. ಕೆಲವೊಂದು ಸತಿ ನಾವು ಇವಾಗ ಎತ್ಕೊಂಡು ಬಿಟ್ರೆ 12 ಗಂಟೆ ಸುಮಾರು ಎತ್ಕೊಂಡು ಹೋಗ್ಬಿಟ್ರೆ ಎಷ್ಟೋ ಹುಳಗಳು ಆಚೆ ಹೋಗಿರುತ್ತೆ, ಅವು ಬಂದು ಇಲ್ಲೇ ಸುತ್ತೋಡಿತಾ ಇಲ್ಲೇ ಬಂದು ಸಾಯ್ತವೆ. ಸೊ ಈ ಥರ ಚಾನ್ಸಸ್ ಕೂಡ ಇರುತ್ತೆ. ಓಕೆ ವೀಕ್ಷಕರೇ, ನೋಡಿದ್ರಲ್ವಾ, ಇವಾಗ ನೀವು ಹೊಸದಾಗಿ ಸ್ಟಾರ್ಟ್ ಮಾಡಬೇಕು, ಜೇನು ಕೃಷಿ ಸ್ಟಾರ್ಟ್ ಮಾಡಬೇಕು ಅಂದರೆ, ಅಥವಾ ಆಲ್ರೆಡಿ ಬಾಕ್ಸ್ ಇರುತ್ತೆ, ಮೇಂಟೆನೆನ್ಸ್ ಯಾವ ಥರ ಮಾಡಬೇಕು ಅಂತ ಗೊತ್ತಿಲ್ಲ ಅಂದರೆ, ನಮ್ಮ ಸಂಸ್ಥೆ ಅರೇಕಾ ಕಾರ್ಮಿಕ್ ಪ್ರೈವೇಟ್ ಲಿಮಿಟೆಡ್ ಕಡೆಯಿಂದ ಒನ್ ಸ್ಟಾಪ್ ಸೊಲ್ಯೂಷನ್ ಥರ ಜೇನು ಪೆಟ್ಟಿಗೆಯಿಂದ ಹಿಡಿದು ಪ್ರತಿಯೊಂದು ನಮ್ಮ ಕಡೆಯಿಂದನೇ ಅವೈಲಬಿಲಿಟಿ ಇರುತ್ತೆ. ಹುಳದಿಂದ ಹಿಡಿದು ಎಲ್ಲದನ್ನೂ ನಾವೇ ಬಂದು ಜಾಗ ನೋಡಿಬಿಟ್ಟು ಯಾವ ಜಾಗದಲ್ಲಿ ಇಡಬೇಕು ಎಲ್ಲದನ್ನೂ ನಾವೇ ಬಂದು ಸೆಟಪ್ ಮಾಡಿ ಕೊಡ್ತೀವಿ. ಜೊತೆಗೆ ಈವನ್ ಸರ್ವಿಸ್ ಬೇಕು ಅಂದರೆ, ನಿಮಗೆ ನೋಡ್ಕೊಳೋದಕ್ಕಾಗಲ್ಲ, ಸರ್ವಿಸ್ ಬೇಕು ಅಂದರೂ ಕೂಡ ನಮ್ಮ ಕಡೆಯಿಂದನೇ ಸರ್ವಿಸ್ ಕೂಡ ಕೊಡ್ತೀವಿ. ಹಾಗೆ ನಿಮಗೆ ಹನಿ ಮಾರ್ಕೆಟಿಂಗ್ ಬೇಕು ಅಂದರೆ ನಾವೇ ಬಂದು ಎಕ್ಸ್ಟ್ರಾಕ್ಟ್ ಮಾಡಿದಾಗ ಮಾತ್ರ ನಾವು ಬೈಬ್ಯಾಕ್ ಮಾಡ್ತೀವಿ. ಯಾಕಂದರೆ ಒಂದು ಮೆಥಡ್ ಇರುತ್ತೆ, ಹನಿನ ನಾವು ಯಾವತ್ತೂ ಕೈಯಲ್ಲಿ ಹಿಂಡೋದಾಗಲಿ ಈ ಥರ ನಾವು ಮಾಡಿದಾಗ ಅದರಲ್ಲಿರೋ ಕ್ವಾಲಿಟಿ ಹೋಗುತ್ತೆ. ಸೊ ನಮ್ಮ ಕಡೆಯಿಂದನೇ ಸರ್ವಿಸ್ ಕೊಟ್ಟು ನಮ್ಮ ಕಡೆಯಿಂದನೇ ಎಕ್ಸ್ಟ್ರಾಕ್ಟ್ ಮಾಡಿದಾಗ ಒಂದು ಪ್ಯೂರಿಟಿ ಗ್ಯಾರಂಟಿ ಕೊಡ್ಬೋದು. ಹಾಗಾಗಿ ಆ ಪ್ಯೂರಿಟಿಯಿಂದ ನಾವು ಬೈಬ್ಯಾಕ್ ಮಾಡ್ತೀವಿ. ಅದರಲ್ಲೇ ಬೈಬ್ಯಾಕ್ ಮಾಡಿರುವಂಥದ್ರಲ್ಲೇ ನಮ್ಮದೇ ಒಂದು ಕೈರಾ ಅಂತ ಹೇಳಿ ಹನಿ ಬ್ರ್ಯಾಂಡ್ ಕೂಡ ಇದೆ. ನೀವು ಆನ್ಲೈನಲ್ಲಿ ಕೂಡ ಪರ್ಚೇಸ್ ಮಾಡ್ಬೋದು. ಆ್ಯಂಡ್ ಹೆಚ್ಚಿನ ಮಾಹಿತಿಗಾಗಿ ನೀವು ಏನೇ ಜೇನು ಕೃಷಿ ಸ್ಟಾರ್ಟ್ ಮಾಡಬೇಕು ಅಥವಾ ತರಬೇತಿ ಬೇಕು ಅಥವಾ ಆಲ್ರೆಡಿ ಬಾಕ್ಸ್ ಇಟ್ಟಿದ್ದೀನಿ ಮೇಂಟೆನೆನ್ಸ್ ಬೇಕು ಅಂತ ಇಂಥ ಸರ್ವಿಸ್ಗಳಿಗೆ ಬೇಕಾದಲ್ಲಿ ನಮ್ಮ ಕೆಳಗಡೆ ನಮ್ಮ ಡಿಸ್ಕ್ರಿಪ್ಷನಲ್ಲಿ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ, ಖಂಡಿತ ಕಾಂಟ್ಯಾಕ್ಟ್ ಮಾಡಿ.